ಯವ್ವ ನನ್ನ ಮಗಳ ಲಕ್ಷ್ಮಿ, ನಂದ ಕಣ್ ಬೀಳ್ತತೆ ನನ್ನ ತಾಯಿ ನಿನಗೆ. ಎಟ್ಟಾರ ಚಂದ ಕಾಣತ್ತೀಯ ನನ್ನ ಬಂಗಾರ ಗುಂಡ ನೀನು. ಯವ್ವ, ಈ ಲಂಗ ಜಂಪರ ನಿಂಗೆ ಎಷ್ಟು ಚಂದ ಕಾಣಕತ್ತೈತಿ. ಸೀರೆ ಅದನ್ನು ಉಡಿಸ್ಬೇಕನ್ನೇ, ನೀನು ಬಾ ಸಣ್ಣಕ್ಕೆಲ್ಲವ ನನ್ನ ಮಗಳ. ಅದಕ್ಕೆ ನಿಂಗೆ ಸೀರೆ ಉಡ್ಸಕ್ಕೆ ಬರಲಿಲ್ಲವ, ನಂದು ಹೊಟ್ಟಿ ಬಗ್ಗೆ ಎದ್ದ ಮಾಡಕ್ಕೆ ಬರಲಿಲ್ಲ. ಅದಕ್ಕೆ ನೋಡಿ ಇದನ್ನ ಉಡ್ಸಿನಿ. ಏನು ಅನ್ಕೋಬೇಡವ, ಚಂದ ಕಾಣಕತ್ತಲ್ಲವ ಲಂಗ ಜಂಪರ. ಇದನ್ನ ನಂದು ಸೀರೆ ಸೆರಗ್ ಜಂಪರ ಮತ್ತು ಲಂಗ ಹಸ್ರು ಸೀರೆ ಇತ್ತಲ್ಲ, ನಿನಗೆ ಚಂದ ಕಾಣ್ತದಂತೇಳಿ ದೊಡ್ಡಕ್ಕೆ ಅದಕ್ಕೆ ಹಸರ ಹಾಕ್ಬೇಕಲ್ವ ನನ್ನ ಮಗಳ, ಅದಕ್ಕೆ ಹಾಕಿನಿ. ಚಂದ ಕಾಣತತ್ಲೇವ? ಹ್ಞೂ ಬೇ, ನಾ ಎಷ್ಟು ಚಂದ ಕಾಣತ್ತೀನಿ ಯವ್ವ. ನಂಗೆ ಎಲ್ಲ ಚಂದಾಗೈತಿ. ಈ ಕೊಳ್ಳಾಗ ನೀ ಸರ ಹಾಕಿಲ್ಲ, ಇದು ಚಂದ ಅನಿಸ್ವಾತ. ಇದನ್ನ ತೆಗಿಬೇ. ಏನು ತೆಗಿಬೇಕಾ? ಏನು ಇರತಿ ಆಕಿ ಹಂಗ ತಗೋರಿ, ಸಣ್ಣ ಹುಡುಗಿ ಏನು ತಿಳಿತೈತಿ. ನೋಡ್ ಬರ್ರಿ, ಎಲ್ಲ ಮಾಡೀನಿ. ದಂಡಿ ಮಾಡ್ಬೇಕನ್ನಿ ಆಪುಲಿ ಮಾಲಿಲೆ, ಅದು ದಂಡಿಗೆ ಹೂ ಸಾಲಿಲ್ರಿ, ಹಂಗ ಮಾಲಿ ಮಾಡೀನಿ. ಮತ್ತು ಹಸರ ಉಡಿಸ್ಬೇಕಂದ್ರಲ್ಲ, ಅದಕ್ಕೆ ಹಸಿರು ಲಂಗ ಜಂಪರ ಹೊಲಿಸಿದ್ನಲ್ಲ, ಅದನ್ನು ಹಾಕೇನ್ರಿ. ಎಲ್ಲ ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲ ಮಾಡೀನಿ. ಇದನ್ನೆಲ್ಲ ನಿನ್ನೆ ಸಾರಿಸಿದೇನ್ರಿ, ಸಗಣಿಲಿ ನೆಲಕ್ಕಿನ ಸಾರಿಸಿ ಇಟ್ಟಿದ್ದೀನಿ. ಇಲ್ಲಿ ಈ ಮ್ಯಾನದ ಬುಟ್ಟ್ಯಾಗ ಕರ್ಚಿಕಾಯಿ, ಈ ಮ್ಯಾನದ ಬುಟ್ಟ್ಯಾಗ ಹುರಕ್ಕಿ ಹೋಳ್ಗೆ ಮಾಡಿ ಇಟ್ಟೇವ್ರಿ. ನಿನ್ನೆ ಓಣ್ಯಾಗಿನಾರು ಒಂದು ನಾಲ್ಕು ಮಂದಿ ಕರ್ಕೊಂಡು ಮಾಡೀನ್ರಿ. ಈಚೆ ಕಡೆ ಒಂದೊಂದು ಮ್ಯಾನದ ಬುಟ್ಟೆ ಐತ್ರಲ್ಲ, ಈ ಎರಡು ಮ್ಯಾನದ ಬುಟ್ಟ್ಯಾಗ ರೀ ಚಕ್ಲೆ ಮತ್ತು ಅವ ಸಜ್ಕದ ಹೋಳ್ಗೆ ಮಾಡಿ ಇಟ್ಟೇವ್ರಿ. ಒಳಗೆ ಅನ್ನ ಬದ್ನಿಕಾಯಿ ಪಲ್ಯ ಐತಿ. ಎಷ್ಟು ಮಂದಿ ಕರೀತಾರೆ ನೋಡ್ರಿ ಅತ್ತಿ. ಮಾಡಿದಿಲ್ಲೋ ಆತ. ಮಂದಿ ಕರಿಯೋದು ಬಿಡೋದು ನನಗೆ ಗೊತ್ತೈತೆ, ಅದನ್ನ ನೀ ಹೇಳ್ಬೇಕಾಗಿಲ್ಲ. ಮಂದಿಗೆ ಹಚ್ಚೋದು ಬಿಡೋದು ನನಗೆ ಗೊತ್ತೈತಿ. ನಿನ್ನ ಮಗಳ ಕರ್ಕೊಂಡು ಇಲ್ಲಿ ನೀ ಈ ಚಾಪಿ ಮೇಲೆ ಬೀಳು, ಆಕೆ ಆ ಚಾಪಿ ಮೇಲೆ ಕುಂಡಿರ್ತಾಳೆ. ಏನು ಸಾಕು ಸಾಕಿನ ಆಕಿನ ವಯ್ಯಾರ ಮಾಡಿ ಸಿಂಗಾರ ಮಾಡಿದ್ದು ಏನಕ್ಕೆ ಮೆರೆದ್ರೆ ಎಷ್ಟು ಆಗೋದೈತಿ. ಈಕಿನ ಯಾರ ನೋಡಿ ಅದೇನು ಅಂತಾರಲ್ಲ ಹಂಗೆ ಆಗ್ಬೇಕಾಗೈತಿ. ಎದಕ್ಕೆ ಬೇಕಾಗೈತಿ? ಮತ್ತು ಭಾಳ ಅತಿಶಿ ಮಾಡ್ರೆ ನಿಮ್ಮ ಮತ್ತು ನಿನ್ನ ಗಂಡ ಬಂದು ನನ್ನ ಮೊಮ್ಮಗನ ಈಕಿನ ಕುಡ್ಕೊಂಡಿರ್ತಾನೆ. ನನ್ನ ಮೊಮ್ಮಗ ಈಕಿನ ಕಂಡ್ರನ ಆಗೋದಿಲ್ಲ, ನೋಡ್ರೆ ಇಷ್ಟಪಡತ್ತಿಲ್ಲ ನನ್ನ ಮೊಮ್ಮಗ. ಅವನು ನೋಡ್ರೆ ಚಂದ್ರ ಗೊಂಬೆಗ್ಯಾನು. ನನಗೆ ಏನು ತಲೆಯಾಗ ಬಂತು ಯಾಂಬಾರ. ಈಗ ನೋಡ್ರೆ ಯಾಕಾರ ಮಾಡ್ಕೊ ನೀವು. ನನ್ನ ಮಗ ವಯಸ್ಸಕ್ಕೆ, ಮೊಮ್ಮಗ ವಯಸ್ಸಕ್ಕೆ ಬಂದಂಗೆ ಬಂದಂಗೆ ಹೀರೋ ಕಂಡಂಗೆ ಕಾಣಕತ್ತಾನು. ಈಕಿ ನೋಡ್ರೆ ಕರಿ ಕೆಟ್ಟಿ ಕಂಡಂಗೆ ಕಾಣಕತ್ತಾಳು. ಏನು ಮಾಡೋದು? ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲ ನನ್ನ ವ್ಯೂವರ್ಸ್ಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ ಮೊದಲು ನಮಸ್ಕಾರ ತಿಳಿಸ್ತಾ, ಏನಂದ್ರೆ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ವಾರಕ್ಕೊಂದು ತಿಂಗಳಿಗೊಂದು ಹಾಕ್ತಾ ಇದ್ದೀರಾ, ವಿಡಿಯೋ ಚೆನ್ನಾಗಿದೆ, ಭಾಳ ಲೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ವಿಡಿಯೋಗೋಸ್ಕರ ಕಾಯ್ತಾ ಇದ್ದೀನಿ ಅಂತಂದ್ರಿ. ಮೊದಲು ಸ್ಕಿಪ್ ಮಾಡಿದೆ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನು ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಮುಂದೆ ಎಲ್ಲಂದ್ರೆ ಸ್ಕಿಪ್ ಮಾಡಿ ನೋಡಿದ್ರೆ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಇವರು ನಮ್ಮ ಅತ್ತೆಯವರು ಇವತ್ತಿಗೆ ತೀರಿ ಹೋಗಿ ನಾನು ಇವತ್ತು ಆಲ್ಮೋಸ್ಟ್ 14 ದಿನ ಆಯಿತು. 14 ದಿನ ಆಯಿತು. ನಿನ್ನೆನೇ ಮನೆಯಿಂದ, ಅತ್ತೆ ಮನೆಯಿಂದ ಬಂದೆ ನಾನು. ಅಲ್ಲೇ ಇದ್ವಿ ಅತ್ತೆ ಮನೇಲೆ. ಎಲ್ಲ ಕಾರ್ಯ ಎಲ್ಲನೂ ನಿರ್ವಹಿಸಿ ಮುಗಿಸಿ ಬಂದ್ವಿ. ಇದು 12ನೇ ದಿನದ ಪೂಜೆ. ಪೂಜೆ ಮುಗಿಸ್ಕೊಂಡು ಇವತ್ತು ನಾವು ನಮ್ಮ ಮನೆಗೆ ಬಂದ್ವಿ. ನಿನ್ನೆನೇ ನೈಟ್ ಬಂದು ಒಂದು ವೀಡಿಯೋ ಮಾಡಿ ಇಟ್ಟಿದ್ದೆ, ಅದನ್ನೇ ಮಾರ್ನಿಂಗ್ ಹಾಕೀನಿ. ಈಗ ನಾನು ಕೇಳಿದ್ರಿ ಕೆಲವು ಜನ, ಯಾಕೆ ವೀಡಿಯೋ ಮಾಡ್ತಾಯಿಲ್ಲ ನೀವು, ಸರಿಯಾಗಿ ವೀಡಿಯೋ ಹಾಕ್ತಾಯಿಲ್ಲ, ವಾರಕ್ಕೊಂದು ತಿಂಗಳಿಗೊಂದು ಹಿಂಗೆ ವೀಡಿಯೋ ಹಾಕ್ತಾಯಿದ್ದೀರಂದ್ರಿ. ಅವಾಗ ಒಂದು ತಿಂಗಳು ಹೇಳಿದ್ನಲ್ಲ, ನಮ್ಮ ತಂಗಿ ಮದುವೆ ಇತ್ತು ಅಂತ ಶಾರ್ಟ್ ವೀಡಿಯೋಗಳದು ಹಾಕಿದ್ದೆ ನಾನು. ಅದಾದಮೇಲೆ ಮದುವೆ ದಿನಾನೇ ನಮ್ಮ ಅತ್ತೆ ಫುಲ್ ಸೀರಿಯಸ್ ಆಗಿತ್ತು. ನಮ್ಮ ಯಜಮಾನ್ರು ಅಲ್ಲಿಂದಾನೇ ಬಂದುಬಿಟ್ರು. ಅಲ್ಲಿಂದ ಬಂದು ಹಾಸ್ಪಿಟ್ಲಿಗೆ ಓಡಾಡೋದು, ಕರ್ಕೊಂಡು ಹೋಗೋದು ಮಾಡಿದ್ರು. ಅವರು ಫುಲ್ ಕೋಮಾ ಡೇಸಲ್ಲಿದ್ದರು, ಬದುಕುಳಿಯೋ ಚಾನ್ಸಸ್ಸೇ ಇರಲಿಲ್ಲ. ಹಾಗಾಗಿ ಅವ್ರನ್ನ ಅದು ಮನೆಗೆ ಕರ್ಕೊಂಬಂದ್ವಿ. ಕರ್ಕೊಂಬಂದು 4 ದಿನ ಅವ್ರನ್ನ, ಅವರು ಯಾರನ್ನೂ ನೋಡ್ತಿರ್ಲಿಲ್ಲ, ಪ್ರಜ್ಞೆನೂ ಇರಲಿಲ್ಲ. 2 ಕಿಡ್ನಿ ಫೇಲ್ ಆಗಿತ್ತು, ಉಳಿಯಲ್ಲ ಅಂತ ಡಾಕ್ಟ್ರು ಹೇಳಿಬಿಟ್ಟಿದ್ರು. ಹಾಗಾಗಿ ನೀನು ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಂಡ್ರಾಯ್ತು ಅಂತ 4 ದಿನ ಅವ್ರ ಜೊತೆನೇ ಎಲ್ಲರೂ ಇದ್ವಿ. ಆದರೆ ಅವ್ರಿಗೆ ಎಚ್ಚರ ಅನ್ನೋದೇ ಇರಲಿಲ್ಲ, ಕೋಮಾ ಸ್ಟೇಜಲ್ಲಿದ್ದರು. ಲಾಸ್ಟಿಗೆ ಶುಕ್ರವಾರ ದಿನ ಕೊನೆ ಉಸಿರು ಎಳೆದ್ರು. ನಮ್ಮನ್ನೆಲ್ಲ ಬಿಟ್ಟು ನಮ್ಮ ಅತ್ತೆಯವರು ಅಗಲಿದ್ರು. ಅಗಲಾದ್ಮೇಲೆ ಇನ್ನೂ ಚಿಕ್ಕ ವಯಸ್ಸು ನಮ್ಮ ಅತ್ತೆಗೆ, ಅಗಲಿದ್ರು. ಆದರೆ ನಾವು ಎಲ್ಲ ಕಾರ್ಯ ಎಲ್ಲನೂ ಪೂಜೆ ಮುಗಿಸೇ ಬರಬೇಕಲ್ವ, ಹಾಗಾಗಿ 12 ದಿನದ್ದು ಪೂಜೆ ಮುಗೀತು. ದಿನ ಮುಗಿಸಿ ನಾವು ನಿನ್ನೆನೆ ಬಂದು ಇದನ್ನು ಮಾಡಕತ್ತೆ. ಸೊ ವೀಡಿಯೋ ಲೇಟ್ ಆಗಿದ್ದಕ್ಕೆ ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ವೀಡಿಯೋ ಮುಂದುವರ್ಸೋಣ. ಇವರೇ ನಮ್ಮ ಅತ್ತೆಯವರು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ದೇವರಲ್ಲಿ ಕೇಳ್ಕೊತ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಮೂಲಕ ಒಂದೆರಡು ಸಾಂತ್ವನ ಮಾತುಗಳನ್ನ ಆಡ್ತೀವಿ, ಆದರೆ ವಿಡಿಯೋದಲ್ಲಿ ಇದು ಅಲ್ಲ. ಅಲ್ಲ ರೂಪ, ನಿಮ್ಮ ಅತ್ತಿ ತೀರ್ಕೊಂಡು ಇವತ್ತಿಗೆ 14 ದಿನ ಆಯಿತು, ನೀನು ಯಾಕೆ ಮತ್ತು ಇಲ್ಲೇ ಈಗ ವಿಡಿಯೋ ಮಾಡೋಕೆ ಅಷ್ಟು ಅರ್ಜೆಂಟ್ ಮಾಡಕತ್ತೀಯ? ಅತ್ತಿ ತೀರ್ಕೊಂಡಿದ್ದು ನಿನಗೇನು ಸ್ವಲ್ಪ ದುಃಖ ಅನ್ನೋದೇ ಏನಿಲ್ಲನ? ಅಲ್ರಿ ಆಂಟಿ, ಅತ್ತಿ ತೀರ್ಕೊಂಡಿದ್ದು ದುಃಖ ನಮಗೈತ್ರಿ. ಹಂಗಂತ ಕೆಲಸ ತಿನ್ನೋದು ಬಿಡ್ತೀವೇನ್ರಿ, ಉಣ್ಣೋದು ಬಿಡ್ತೀವ? ಇಲ್ಲವಲ್ಲ, ತಿನ್ನೋದು ತಿನ್ನಬೇಕು, ಉಣ್ಣೋದು ಉಣ್ಣಬೇಕು, ದುಡಿದು ಹೊಟ್ಟೆ ಪಾಡು ನೋಡ್ಕೋಬೇಕಲ್ರಿ. ನಾವು ಮನೆ ಕಟ್ಟಾತೀವಿ, ಎಲ್ಲ ಸಂದರ್ಭ ಕೆಲಸ ಅಷ್ಟೊಂದು ಇದಾವ. ಅಂಥದ್ರಾಗ ಮನೆ ಕಟ್ಟೋದು ಬಿಟ್ಟು ಈಗ ಸಾಲ ನೋಡಿದ್ರೆ 30 ಲಕ್ಷದ ಮೇಲೆ ದಾಟೈತಿ. ಮನೆ ನೋಡಿದ್ರೆ ಕಟ್ಟಾತೀವಿ, ಇನ್ನೂ ಸಾಕಷ್ಟು ಏನಿಲ್ಲ ಅಂದ್ರೂ ಇನ್ನೂ ಒಂದು 5-6 ಲಕ್ಷ ಬೇಕು ಮನೆಗೆ, ಎಲ್ಲಿಂದ ತರೋಣ್ರಿ? ಅದಕ್ಕೆ ನಾನು ಒಂದು ಸ್ವಲ್ಪ ದುಡಿದ್ರೆ, ಏನೋ ಒಂದು ವೀಡಿಯೋ ಮಾಡಿದ್ರೆ, ಏನೋ ಒಂದು ಹಣ ಬಂದರೆ ಅದು ನನ್ನ ಗಂಡನಿಗೂ ಸ್ವಲ್ಪ ಸಹಾಯ ಆಗುತ್ತಲ್ಲ, ಅವ್ರಿಗೂ ಒಂದು ಸ್ವಲ್ಪ ಸಹಾಯ ಮಾಡ್ಬೋದಲ್ಲ ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಮಾಡತ್ತೀನಿ. ಏನು ನಾನು ಮಾಡಿ ಬೆಳಿಬೇಕನ್ನೋದು ನಂದಿದಲ್ಲ, ನೀವ್ಯಾಕೆ ಹಂಗೆ ತಿಳ್ಕೊಳತ್ತೀರ? ಇಲ್ಲ, ನಿಮ್ಮ ಅತ್ತಿ ಸತ್ತದ್ದು ನಮಗೂ ಅಷ್ಟು ಬೇಜಾರಾಗೈತಿ, ನೀನು ಮತ್ತೆ ನಕ್ಕೊಂತ ವೀಡಿಯೋ ಮಾಡತ್ತೀಯಲ್ಲ, ಅದಕ್ಕೆ ಈಕಿಗೇನು ಅತ್ತಿ ಸತ್ತದ್ದು ಖುಷಿ ಆಗೈತನ ಅಂತ ಕೇಳಿದ್ವಿ. ಯಾರಿಗಾದರೂ ಮನೇಲಿ ಹಿರಿಯರು ಇರಲಿ ಅಂತ ಆಸೆ ಪಡ್ತಾರ್ರಿ. ನಾವು ಕಷ್ಟನೋ ಸುಖನೋ ದುಃಖನೋ ಅವ್ರು ನಮ್ಗೆ ಎಷ್ಟೇ ಕಷ್ಟ ಕೊಡಲಿ, ಎಷ್ಟೇ ನೋವು ಕೊಡಲಿ, ಏನೇ ಆದ್ರೂ ಅತ್ತಿ ಮಾವನ ಅಲ್ವಾ ಮನೆ ಹಿರಿಯರು, ಅವರಿದ್ರೇ ಅಲ್ಲ ನಮ್ಗೆ ಒಂದು ಏನಂತಾರೆ ಮನೆಗೆ ಒಂದು ಇದು ಇದ್ದಂಗೆ. ಯಾಕಂದ್ರೆ ನಮ್ಗೆ ಏನು ತಿಳಿತಿರಲ್ಲ, ಬಿಡ್ತಿರೋದಿಲ್ಲ, ಎಲ್ಲ ಹೇಳಿ ಕೇಳಿ ಮಾಡ್ತಿರ್ತಾರೆ. ಈಗ ನಾವು ಸಡನ್ನಾಗಿ ಅವರಿಲ್ಲ ಅಂದ ತಕ್ಷಣ ನಾವು ಯಾರನ್ನ ಕೇಳೋದು, ಯಾರನ್ನ ಬಿಡೋದು? ಹಂಗಾಗತ್ತೆ ರೀ ಜೀವನ. ನಮಗೂ ಮನಸ್ಸಲ್ಲಿ ನೋವು ಇರುತ್ತೆ. ಹಂಗಂತ ಈಗ ನನ್ನ ಗಂಡ ದುಡಿಯೋಕೆ ಹೋಗಿಲ್ಲನ? ನನ್ನ ಗಂಡನ ಕೆಲ್ಸಕ್ಕೆ ಹೋದ, ಎಲ್ಲರೂ ಕೆಲ್ಸಕ್ಕೆ ಹತ್ತಿದ್ರು. ಹಂಗೆ ನಾನು ನನ್ನ ಕೆಲ್ಸಕ್ಕೆ ಹತ್ತೇನಿ. ನಾನು ಮಾಡೋದು ಫೋನ್ ಹಿಡ್ಕೊಂಡು ವಿಡಿಯೋ ಮಾಡೋದು ನಿಮ್ಗೆ ತಪ್ಪು ಅನಿಸಿತ್ತಾ? ಇಲ್ವಾ, ನನಗೆ ತಪ್ಪು ಅನಿಸಿಲ್ಲ. ನಾ ಕೇಳೀನಿ, ಫೋನ್ ಹಿಡ್ಕೊಂಡು ಕುಂತು ಬಿಟ್ಟಿದ್ದೆಲ್ಲ ಅದಕ್ಕೆ. ನಾ ಫೋನ್ ಹಿಡ್ಕೊಂಡು ಹಟ್ಟಿ ಹೊಡ್ಯತ್ತಿಲ್ಲ ರೀ, ಅದು ಇದು ನೋಡಿಕೊಂಡು ಟೈಮ್ ಪಾಸು ಮಾಡತ್ತಿಲ್ಲ, ಕೆಲಸ ಮಾಡತ್ತೀನಿ. ಇದು ಒಂದು ನನ್ನ ಉದ್ಯೋಗ, ಅದಕ್ಕೆ ಇದನ್ನು ನನಗೆ ಅನ್ನ ಕೊಟ್ಟ ದೇವರು, ಅದಕ್ಕೆ ಇದನ್ನು ಕೆಲಸ ಮಾಡ್ತಾ ಇರೋದು. ಇದರಿಂದ ನಾನು ಅನ್ನ ತಿಂತಾ ಇದ್ದೀನಿ. ನನಗೆ ಎಷ್ಟು ನಿಗುತ್ತೋ ಅಷ್ಟು ವೀಡಿಯೋ ಮಾಡಿ ನಾನು ಜನರನ್ನ ಮೆಚ್ಚಿಸಿ ನನ್ನನ್ನು ನಾನು ಬೆಳಿಬೇಕು ಅನ್ನೋದು ಅಲ್ಲ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಸಹಾಯ ಆಗಲಿ ಅನ್ನೋದಷ್ಟೇ ನನ್ನ ಕರ್ತವ್ಯ. ಇದನ್ನ ಯಾಕೆ ಹೇಳಿದ್ನಂದ್ರೆ, ಫೋನ್ ಹಿಡ್ಕೊಂಡು ಕುಂತಾಗ ಕೆಲವು ಜನ ನನಗೆ ಹೀಯಾಳಿಸಿದ್ರು. ಆದ್ರೆ ನಾನು ವೀಡಿಯೋಗಳು ಕಮೆಂಟ್ ನೋಡ್ತಾ ಇದ್ದೆ, ಹಾಗೆ ವಿಡಿಯೋ ಮಾಡಿಲ್ವಲ್ಲ ಎಲ್ಲರೂ ಕಮೆಂಟ್ಗಳು ಪಾಪ ಕೇಳ್ತಾಯಿದ್ರು. ಅದನ್ನು ನೋಡುವಾಗ ನಾನು ಕೆಲವು ಜನ ಅಂದದ್ದು ಮಾತಿದು. ಹಾಗಾಗಿ ನಾನು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ದೆ ಅಷ್ಟೇ. ಹೀಗಾಗಿ ಒಂದು ಹೆಣ್ಣಿಗೆ ಗಂಡು ಹೊರಗಡೆ ಹೋಗಿ ಎಷ್ಟೇ ದುಡಿದ್ರು ಮಾಡಿದ್ರು ನಡಿತೈತಿ. ಒಂದು ಹೆಣ್ಣು ಮನೇಲಿ ಕುಂತ್ಕೊಂಡು ಒಂದು ಮೊಬೈಲ್ ಹಿಡ್ಕೊಂಡಾಳಂದ್ರೆ ಅದ್ರಿಂದ ಏನೋ ಅವಳು ಮಾಡ್ತಾಳ, ಏನೋ ಸಾಧನೆ ಮಾಡ್ತಾಳ ಅನ್ನೋದನ್ನು ನೋಡೋದಿಲ್ಲ ಜನ. ಈ ಮೊಬೈಲ್ ಹಿಡ್ಕೊಂಡು ಏನು ಹರಟೆ ಹೊಡಿತಾ ಇದೀಯಾ, ಟೈಮ್ ಪಾಸ್ ಮಾಡ್ತಾ ಇದೀಯಾ, ಇದನ್ನು ಕೆಲವು ಜನ ಅಂದಾರ, ಮನೇಲಿರೋರೇ ಅಂತಾರೆ. ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವು ಬಿಡೋಕ್ಕಾಗಲ್ಲವಲ್ಲ. ಯಾರೋ ಏನೋ ಅಂತಾರಂತ ನಮ್ಮ ಕೆಲಸ ನಾವು ಬಿಟ್ಟರೆ ನಮ್ಮ ಜೀವನ ಹಾಳಾಗುತ್ತೆ. ಅನ್ನೋರು ರಗಡ ಅಂತಿರ್ತಾರೆ, ಅನ್ನೋರನ್ನ ದೂರ ತಳ್ಳಿ ನಾವು ಇದು ಮಾಡ್ಬೇಕಲ್ರಿ. ಎಲ್ಲ ನನ್ನ ವ್ಯೂವರ್ಸ್ಗೂ ಸಬ್ಸ್ಕ್ರೈಬರ್ಸ್ಗೂ ಹಾಯ್, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಗುಡ್ ಆಫ್ಟರ್ನೂನ್. ಯಾಕಂದ್ರೆ ನಾನು ಮಾರ್ನಿಂಗ್ಗೆ ಒಂದು ವಿಡಿಯೋ ಹಾಕ್ಬಿಟ್ಟಿದ್ದೆ. ಎಲ್ಲರೂ ಗುಡ್ ಮಾರ್ನಿಂಗ್, thank you ಅಕ್ಕ ಅಂತ ಕಳಿಸಿದ್ರಿ. Thank you so much. Video ನೋಡಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಸಾಧ್ಯ ಆದಷ್ಟು ವಿಡಿಯೋನ ಹಾಕ್ಕೊತ ಹೋಗ್ತೀನಿ. ಹಾಗೆ ತಾಯಿಲ ತಬ್ಲಿನೂ ಮಿಸ್ ಮಾಡಲ್ಲ, ಅದನ್ನು ಕಂಪ್ಲೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಎಲ್ಲಿಗೆ ಎಂಡ್ ಆಗುತ್ತೆ ಅಂದರೆ, ರಾಮ್ ಅವರ ಆಸ್ತಿ ಅವರ ಅಮ್ಮ ಸಿಕ್ಕಾದ್ಮೇಲೆ ನಂದಿನಿ ಮತ್ತು ರಾಮ್ ಚೆನ್ನಾಗಿ ಜೀವನ ನಡೆಸ್ಕೊತ ಹೋಗ್ತಾರೆ. ಹಂಗೆ ಮತ್ತು ನೀಲ ಮತ್ತು ಹೂವಪ್ಪ ಹಾಗೆ ಎಲ್ಲರ ಜೀವನನೂ ಸರಿ ಹೋಗುತ್ತೆ. ಅದನ್ನು ಕಂಪ್ಲೀಟ್ ಕೊಟ್ಟು ನಾನು ಅದನ್ನೇ ಕಾಟದ ಕತೆ ಶುರು ಮಾಡ್ತೀನಿ. ಓಕೆನಾ? ಡನ್. ಓಕೆ, ಬನ್ನಿ. ನೋಡು, ಇಲ್ಲೇ ನೀನು ತನಗ ಕುಂಡ್ರ, ಇನ್ನು ಇದನ್ನು ಕಳೆದು ಬಿಡು ಲಂಗ ಜಂಪರ್. ಇದನ್ನೇನು ಹಾಕೊಂಡಿಕ್ಕೆ ಮೆರಿಬೇಕಾಗಿಲ್ಲ, ಏನಕ್ಕೆ ಹಾಕೊಂಡು ಒಯ್ಯಾರು ಮಾಡಬೇಕಾಗಿಲ್ಲ. ಅಲ್ಲ, ಇಷ್ಟು ಹೊಟ್ಟೆ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ತೀಯಲ್ಲ, ನಿನಗೆ ಬ್ಯಾಸರ ಅನ್ನೋದು ಬರೋದಿಲ್ಲನ? ಸಾರಿಸಿದಿ, ಮಾಡಿದಿ, ಎಲ್ಲ ಮಾಡಿದಿ, ಆತು ಆತು. ನಾವು ಯಾರ್ಯಾರಿಗೆ ಊಟಕ್ಕೆ ಹಚ್ಚಬೇಕು ಹಚ್ತೇವಿ, ಯಾರ್ಯಾರನ್ನ ಕರಿಬೇಕು ಅನ್ನೋದು ನಮ್ಗೆ ಗೊತ್ತೈತಿ. ನೀ ನಿನ್ನ ಮಗಳನ್ನ ಕರೆದು ಕುಂದ್ರಿಸಿ ಉಪಚಾರ ಮಾಡಬೇಕಾಗಿಲ್ಲ. ನಿನ್ನ ಮಗಳನ್ನ ಕರೆದು ಕುಂದ್ರಿಸಿ ಉಪಚಾರ ಮಾಡೋಷ್ಟ್ರಲ್ಲಿ ನನ್ನ ಮೊಮ್ಮಗನ ಬಾಜು ಕುಂಡಿರ್ಬೇಕಾಕತಿ. ನನ್ನ ಮೊಮ್ಮಗ ಈಕಿ ಬಾಜು ಕುಂಡ್ರಕ್ಕೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದ್ರೆ ನನ್ನ ಮಗಳನ್ನ ಕೊಡ್ತಾನಂತ ನಾ ಬಂದಿದ್ದೆ ನಿಮ್ಗೆ? ಇಲ್ಲಲ್ಲ, ನನ್ನ ಮಗಳನ್ನ ನನಗೆ ಗೊತ್ತಿಲ್ಲದಂಗೆ ಕರ್ಕೊಂಬಂದು ಓಡಿಸಿಕೊಂಡು ಕರ್ಕೊಂಬಂದು ಮದುವೆ ಆಗಿದ್ದಾರೆ. ಆ ಹುಡುಗಿಗೆ ತಾಳಿ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಅದಕ್ಕೆ ಈಗೆಲ್ಲ ಗೊತ್ತಾಗೈತಿ. ಹಾಂ, ಅದನ್ನು ಇನ್ನೂವರೆಗೂ ಆದರೂ ಅದಕ್ಕೆ ಎಷ್ಟು ಕಷ್ಟ ಕೊಟ್ಟಿದ್ದೀರಾ, ಎಷ್ಟು ಇದನ್ನು ಮಾಡತ್ತೀರಾ. ನಾನು ಸುಮ್ಮನೆ ಇದ್ದೀನಿ ಅಂತ ನೀವು ಭಾಳ ಮೆರೆಯತ್ತೀರ. ನನ್ನ ಗಂಡ ನನ್ನ ಮಾತು ಕೇಳಲ್ಲಲ್ಲ, ನಿಮ್ಮ ಮಾತು ಕೇಳ್ತಾನಲ್ಲ, ಇನ್ನೇನು ಮಾಡೋದಂತ ನಾನು ತಡ್ಕೊಂಡು ಹೋಗತ್ತೀನಿ. ನಾನು ಹೊಟ್ಟೆಗಿರೋ ಮಗು ಹೊರಗೆ ಬರೋವರೆಗೂ ಅಷ್ಟೇ, ಆಮೇಲೆ ತೋರಿಸ್ತೀನಿ ನಾನು ಯಾರು ಅಂತ. ಅಲ್ಲಿವರೆಗೂ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ನೋಡಿ, ನೀವೇನಾದರೂ ನನ್ನ ಮಗಳಿಗೆ ತೊಂದರೆ ಕೊಟ್ಟರೆ ನಾನು ಬಿಡೋದಿಲ್ಲ. ಮತ್ತೆ ಯಾಕೆ ಅವ್ನು ಮದುವೆ ಮಾಡಬೇಕಾಗಿತ್ತು? ನಿಮ್ಮ ಮೊಮ್ಮಗನ ಜೊತೆ ನನ್ನ ಮಗಳ ಮದುವೆ ಮಾಡೋದು ನನಗೆ ಒಂಚೂರು ಇಷ್ಟ ಇರಲಿಲ್ಲ. ಅಯ್ಯೋ, ಈ ಕರಿ ಮುದೇವಿನ ಯಾವನಾರ ಮದುವೆಕ್ಕಿದ್ದ? ಏನೋ ನಾ ಅದನಂತೇಳಿ ನನ್ನ ಮೊಮ್ಮಗಾರ ಆಗ್ಯಾನ. ಹೆಂಗೆ ಅದಾನ, ಹೆಂಗೆ ರಾಜ ರಾಜ ಹುಲಿ ಇದ್ದಂಗೆ ಅದ ನನ್ನ ಮೊಮ್ಮಗ. ಅವಂಗೇನು ಕಮ್ಮಿ ಆಗೈತೆ ಹೇಳು? ಹಂಗೆ ಹಿಂದಿಂದ ಹಿಂದಿಂದ ಹುಡ್ಗ್ಯಾರ್ಗ ಬೆನ್ನತ್ತಾರ. ಆದ್ರೆ ನಾ ಇರಲಿ, ಏನೋ ನನ್ನ ಮಗನ ಮಗಳು ಬಾಳೆ ಸುದ್ದಾಗಲಿ ಅಂತ ಕರ್ಕೊಂಬಂದು ಮದುವೆ ಮಾಡಿದಾನೆ. ಆದ್ರೆ ಅವ್ನಿಗೆ ಈಗ ಇಷ್ಟ ಇಲ್ಲ ಅಂತಲ್ಲ. ಅದಕ್ಕೆ ಮುಂದೆ ತಿಳಿದ್ರೆ ನೋಡೋಣ. ಈಗ ಸಣ್ಣವದಾನ ಇಷ್ಟ ಇಲ್ಲ ಅಂತಾನ, ಮತ್ತು ಅವನಂತೇಳಿ ಈಕೆ ಒತ್ತಾಯದಿಂದ ಹೋಗೋದಕ್ಕಿಂತ ದೂರ ಇರೋದು ಚಲೋ ಅಲ್ಲ. ಅದನ್ನ ಹೇಳ್ತೇನೆ ನಾ. ನಾ ಏನು ಬೇಡ ಅನ್ನಂಗಿಲ್ಲ. ಕರ್ಕೊಂಬಂದು ಮದುವೆ ಮಾಡಿದಕ್ಕೆ ನಾನು ಬಾಳೆ ಮಾಡೋದು ಹೆಚ್ಚೋದು ಹೆಂಗೈತೆ ಅಂತ ನನಗೂ ಗೊತ್ತೈತಿ. ನೀ ನನಗೆ ಹೇಳ್ಬೇಕಾಗಿಲ್ಲ. ಅದು ಹೆಂಗೆ ಮದುವೆ ಮಾಡಿದಾರಲ್ಲ ಹಂಗೆ ಇವ್ರು ಒಬ್ಬರನ್ನು ಒಂದು ಮಾಡ್ಬೇಕು. ಅದು ಈಗಲ್ಲ, ನನ್ನ ಮಗಳಿಗೆ 18 ವರ್ಷ ತುಂಬಿದ ಮೇಲನ. ಅಲ್ಲಿವರೆಗೂ ನಾನು ಏನೂ ಮಾಡೋಕ್ಕಾಗಲ್ಲ. ನನ್ನ ಮಗಳನ್ನ ನಿಮ್ಮ ಹತ್ರ ಒಪ್ಸೋದು ಇಲ್ಲ. ಈಗ ನಾನು ನನ್ನ ಮಗಳದು ಎಲ್ಲ ಫಂಕ್ಷನ್ ಮುಗೀತಂದ್ರೆ ನಾನು ನನ್ನ ಮಗಳ ಕರ್ಕೊಂಡು ತವ್ರ ಮನೆಗೆ ಹೋಗ್ತೀನಿ. ಯಾರು ಇಲ್ಲ ಅಂತೀರ, ಯಾರು ಬಿಡಿಸ್ತೀರ ನಾನು ನೋಡ್ತೀನಿ. ಅದು ಹೆಂಗೆ ಕರ್ಕೊಂಡು ಹೋಗ್ತೀನಿ ನಾನು ನೋಡೇತಿರ್ತಾನಲ್ಲ. ನಾನು ಹೆಂಗೆ ಕರ್ಕೊಂಡು ಹೋಗ್ಬೇಕಂತನೂ ಗೊತ್ತೈತಿ, ಯಾವನ್ ಕೇಳಬಾರ್ದಂತನೂ ಗೊತ್ತೈತಿ. ಯಾವಾಗಿವ ಅಂತೀಯಲ್ಲೇ? ಹಾಂ ಅಜ್ಜಿ, ಅಮ್ಮ, ಪಾಪ ಸುಸ್ತಾಗೈತೆ ಆಕಿಗೆ. ಅಮ್ಮ, ನಾ ಈ ಕೈ ಬಿಟ್ನಂದ್ರ ನೆಲಕ್ಕ ಬೀಳ್ತಿ. ಏನಾಕತ್ ನೋಡಿ ನಿನ್ನ ಪರಿಸ್ಥಿತಿ? ಹಾಂ, ಒಂದು ಹುಡಿ ಹೊಡೆದ ಹೋಗಿ ಬೀಳಾಕ್ ನಿಂತಿದಿ, ಎಷ್ಟು ಜಿಗದಾಡ್ತಿಯಲ್ಲ. ಹಾಂ ಅತ್ತಿ, ಕೈ ಬಿಡಬೇಡ್ರಿ. ನನ್ನ ಹೊಟ್ಯಾಗ ಎರಡು ಕೂಸದಾವ, ಅವಕ್ಕೇನಾದ್ರು ತೊಂದರೆ ಆಗಿತ್ತು ನೀವು ನೆಲಕ್ಕೆ ಕೈ ಬಿಟ್ರಂದ್ರೆ ಅಯ್ಯೋ ಈಗ ನಡ ಅನಿಸತೈತಿ. ಈ ನನ್ನ ಮಗ ಇದ ಎಲ್ಲ ಕಾರ್ಯಕ್ರಮ ಚಂದಂಗೆ ಮುಗಿಲಿ ನನ್ನದ ಅನ್ಕೊಂಡೇನಿ. ಕೈ ಬಿಡಬೇಡ್ರಿ ಅತ್ತಿ, ಕೈ ಬಿಡಬೇಡ್ರಿ, ಬಿದ್ದೇ ಬಿಡ್ತೇನೆ ನನ್ನ ಅತ್ತಿ. ಎಷ್ಟು ಜಿಗದಾಡತ್ತಿದ್ದಿ, ಎಷ್ಟು ಹಾರಾಡತ್ತಿದ್ದಿ, ಹೊಕ್ಕ ನನ್ನತ್ತಿದ್ದಲ್ಲ. ಹೋಗು ಹೋಗ್ಲೇ, ಹೆಂಗೆ ಹೊಕ್ಕಿ ನೋಡ್ತೀನಿ. ಅಯ್ಯೋ ಅಮ್ಮ, ಕೈ ಬಿಡ್ಬೇಡ. ಅಯ್ಯೋ ಅಮ್ಮ, ಹೊಟ್ಟೆ. ಬಿದ್ದು ಸಾಯಿ ಊರು ಬೋಸಡಿ, ಎಷ್ಟು ಮಾತಾಡ್ತೀಯ? ಹಾ, ನಿಂದ ದಿಮಾಕ್ ಭಾಳ ಆಗತೈತಿ. ಏನಕ್ಕೆ ಮಗಳು ತ್ರಿಪುರ ಸುಂದರಿ, 18 ವರ್ಷ ಆಗೋವರೆಗೂ ಭಾಳ ಹಚ್ಚಲ್ಲ ಅಂತ. ಅದೆಲ್ಲ ಈಗೆಲ್ಲ 18 ವರ್ಷ ಯಾರು ಬರ್ತಾರೆ ಕೇಳಕ್ಕ ನೋಡುವಂತೆ. ಬಿದ್ದು ಸಾಯಿ ಊರು ಬೋಸುಡಿ, ಎಷ್ಟು ಮಾಡಾಕತ್ತಿಲ್ಲ? ಹಾಂ, ಮಗಳ ಫಂಕ್ಷನ್ ಅಂತ ಫಂಕ್ಷನ್. ನಿನ್ನ ಮಗಳನ್ನ ಹೆಂಗೆ ಬಾಳೆ ಹಚ್ಚಬೇಕು, ಹೆಂಗೆ ನಮ್ಮ ಮನ್ಯಾಗ ನಾಯಿಗತೆ ಇಟ್ಕೋಬೇಕು ಅನ್ನೋದು ನನಗೆ ಗೊತ್ತೈತಿ. ನೀನು ಹೆಂಗೆ ಇಲ್ಲಿ ಒಂದು ಮೂಲೆಯಾಗ ಕೆಡಬೇಕು ಅನ್ನೋದು ನನಗೆ ಗೊತ್ತೈತಿ. ಏನ ಭಾಳ ಚಿಗದಾಡಬೇಡ. ಯವ್ವ ಯವ್ವ ಹೇಳ್ಬೆ, ಯವ್ವ ಯವ್ವ ಹೇಳ್ಬೆ ಯವ್ವ. ನಿಮ್ಮಪ್ಪಗ ಹೇಳ ಅಮ್ಮ. ಯವ್ವ ಯವ್ವ ಕಣ್ಬಿಡ್ಬೆ, ಯವ್ವ ಯವ್ವ ಕಣ್ಬಿಡ್ಬೆ. ಯಪ್ಪ ಯಪ್ಪ ಯಪ್ಪ, ಎಲ್ಲಿದೆಯಪ್ಪ ನೀನು? ಯಪ್ಪ.
ಯಾಕೆ ಲಕ್ಷ್ಮಕ್ಕ, ಏನಾತು? ಯಾಕೆ ಹಿಂಗೆ ಗಾಬರಿಗೆ ಅಳಕತ್ತಿ? ಏನಾತವ? ಇಲ್ಲ, ಹಿತ್ಲಾಗ ಒಂದು ಸ್ವಲ್ಪ ಕಟ್ಗೆ ಹೊಡಿತಿದ್ನಿ ಯವ್ವ, ನೀರಲ್ಲಿ ಉರಿಯತ್ತಕ್ಕೆ. ಯಾಕೆ, ಏನಾತು?
ಯಪ್ಪ ಯಪ್ಪ, ಅವ್ವ ಬಿದ್ಬಿಟ್ಟ. ಅವಾಗ ಅರ್ವ ಇಲ್ಲ, ಅವು ನನ್ನ ಜೊತೆ ಮಾತಾಡತ್ತಿಲ್ಲ, ಕಣ್ಣು ಮುಚ್ಚಿಬಿಟ್ಟಾಳ.
ಬಿದ್ಲ ಅದೇಂಗೆ ನಡೆಯತ್ತಿದ್ಲು? ಏನು ಕಣ್ಣೆ ನೆತ್ತಿ ಮೇಲೆ ಇಟ್ಕೊಂಡಿದ್ಲನ? ನೆಟ್ಕ ನೆಲದ ಮೇಲೆ ಇಟ್ಕೊಂಡು ಏನಿದೇನೆ ಇದು ಕಲ್ಲು ಏನು ಸಗಣಿ ಮನಿ ಸಾರಿಸಿದ್ದು ಏನು ಕಾಲು ಜರದತ್ತನಂಗಿಲ್ಲ ಏನಿಲ್ಲ, ಹೆಂಗೆ ಬಿದ್ಲಕ್ಕಿ?
ಯಪ್ಪ, ಅಮ್ಮ ಅದಾಳಲ್ಲ, ಅಮ್ಮ ದುಗ್ಸಳ.
ಲಕ್ಷ್ಮಿ, ಜಾಸ್ತಿ ಮಾತಾಡ್ರಿ ಕಟ್ಗೆ ಹೊಡಿ ಕಟ್ಟು ಒಡ ಒಳಗೆ ತೊಗೊಂಡ ಬಾರಿಸ್ತಾನೀಗ. ಅವು ಯಾಕೆ ದುಗಿಸ್ತಾಳ? ಹಾಂ, ಅವು ಯಾಕೆ ದುಗಿಸ್ತಾಳ ಅಂತೇನಿ.
ಯಪ್ಪ ಮಗನ ಮಗನ, ನಮ್ಮ ಶಾರದಾ ಬಿದ್ದಾಳ, ಬಾರಪ್ಪ ಲಘು ಬಾ.
ಏನು ಹೇಳಕತ್ತೀವಿ ನೀ? ಶಾರದಾ ಬಿದ್ದಾಳ?
ಹೂನಯಪ್ಪ, ನಾನು ಎದುರಿಗೆ ಹಿಂಗ ಗಸಕನ ಹೋದ್ನಿ, ಆಕೆ ಹಿಂಗ ಗಸಕನ ಬರಾತಿದ್ಲು, ನಾನು ನೋಡ್ಲಿಲ್ಲ, ಆಕೆ ನೋಡ್ಲಿಲ್ಲ. ಹೋದಾಕಿನ ಹಾದ್ ಬಿಟ್ನಿ, ಬಿದ್ದು ಬಿಟ್ಟಾಳು. ಈ ಕೂಸ್ಗಿ ಎದಿಗೇರಿ ಬಾರಯಪ್ಪ, ಯಾರು ಕೂಸದ ಮೊದ್ಲ ಬಾರಯಪ್ಪ ಮಗನ ಲಘುನ. ಇಲ್ಲೆಲ್ಲೆಲ್ಲ ದೂರ ದವಾಖಾನೆ ಐತೆ ನೋಡು, ಇಲ್ಲಿ ಎಲ್ಲಂತೂ ದವಾಖಾನೆ ಇಲ್ಲ, ಇಲ್ಲೆಲ್ಲರ ದೂರ ಇರ್ಬೇಕಿಲ್ಲ. ಚಕಡಿ ಆಗ್ರ ಚಕಡಿ ಕಟ್ಟೆಯಪ್ಪ, ಕರ್ಕೊಂಡು ಹೋಗಿ ನಡಿ.
ಯವ್ವ ನಡಿಬಿ. ಶಾರದಾ ಶಾರದಾ.
ಯಪ್ಪ ನನ್ನ ಮಗನ, ನನ್ನ ಸೊಸಿ ನೋಡ ಹೆಂಗೆ ಬಿದ್ದಾಳು, ನಾನು ನೋಡ್ಲಿಲ್ಲ ಯಪ್ಪ, ಹೆಂಗೆ ಹಾದ್ನೆ ಗೊತ್ತಿಲ್ಲ. ನನ್ನ ಕಣ್ಣು ಮಣ್ಣಾಗಡಗ್ಲಿ, ನನ್ನ ಕಣ್ಣಿಗೆ ಬೆಂಕಿ ಹತ್ಲಿ, ನಾನು ಹಾದ್ನೆ ಯಪ್ಪ.
ಯವ್ವ ಇರ್ಲಿ ಬಿಡ್ಬಿ, ನಿಂಗೂ ವಯಸ್ಸಾಗೈತಿ, ನೀ ನೋಡಿದಿನ ಬಿಟ್ಟಿನ ಹಂಗೆ ಬಂದು ಹಾದಿ ಇರಾತ್ ಬಿಡು, ಯಾಕೆ ಇದನ್ನ ಮಾಡ್ಕೋತಿ? ಎಲ್ಲಿ ಶಾಂತ ಕಾಣವಾಳು?
ಯಪ್ಪ, ಆ ಹುಡುಗಿದು ಇದನ್ನ ಮಾಡ್ರಾತಂತೆ, ಮಂದಿ ಕರಿಯಕ್ಕೆ ಹೋಗ್ಯಾಳು ಯಪ್ಪ. ನಾನು ಮನ್ಯಾಗ ಒಬ್ಬಾಕೆ ಇದ್ನಿ, ಅವ್ನ ಹುಡುಗ ಸಾಲಿಗೆ ಹೋಗ್ಯಾನು, ಬಂದ ಮೇಲೆ ಸಂಜೆ ಮುಂದೆ ಕುಂಡ್ಸಿರಾತಂತ ಹೇಳಿ ಈಗ ಈಕೆ ಹುಡುಗಿಗೆ ಲಂಗ ಪಂಗ ಹಾಕಿ ಎಲ್ಲ ಮಾಡಿ ಗುಡಿ ಇಲ್ಲೇ ದೇವ್ರ ಮುಂದೆ ನಮಸ್ಕಾರ ಮಾಡಿಸಿದ್ಲ. ಇನ್ನು ಮಂದಿ ಪಂದಿ ಕರೆದು ಕುಂದ್ರಿಸಿ ಆರತಿ ಮಾಡಿಸಿರಾತಂತೆ ನಾ ಮಾಡಿದ್ದು ನೋಡ್ರಿ ಹಿಂಗಾತಲು. ಲಘು ದವಾಖಾನೆ ಕರ್ಕೊಂಡೋಗು, ಕೂಸ್ಕಿ ಸೆದಿಗೆ ಏರಿ ಏನಾರ ಹಾಕಿತ್ತು ಜೀವಕ್ಕೆ.
ಹ್ಞೂ ಬೇ ಶಾರದಾ ಎದ್ದಳ, ಹೇಳ ಶಾರದಾ.
ನಿಮ್ಮ ಅವ್ವನ ನಾಟಕ ನಿನಗೆ ಗೊತ್ತಾಗಂಗಿಲ್ಲ. ಇವತ್ತಿಗೆ ಮಗಳದು 11 ದಿನ ಮುಗೀತು. ಇನ್ನು ನನ್ನ ಮೊಮ್ಮಗನ ಜೊತೆ ಹೆಂಗಾರ ಕಾರ್ಯ ಮಾಡಿಬಿಟ್ರೆ ಮುಗ್ದ ಹೋತು, ಇದ ಮನ್ಯಾಗ ಬಿದ್ದಿರ್ತಾಳ. ಅದಕ್ಕೆ ಈಕಿನ ಬೇಕಂತ ದುಗ್ಸಿದ್ ನಾನು. ನನ್ನ ಐಡಿಯಾ ಗೊತ್ತಿಲ್ಲನ, ನನ್ನ ಮೊಮ್ಮಗ ಈಕೆ ಒಲ್ಲೆ ಅಂದ್ರೆ ನನ್ನ ಮೊಮ್ಮಗ ಒಂದು ಏನಾರ ಹಾಕಿರಾತು, ಬೇರೆ ಗೀರೆ ಹಾಕಿನಿ ಅಂದ್ರೆ ತಾನೇ ಹೊಕ್ಕಾನ. ನನ್ನಂತಿಲ್ಲದ ತಂತ್ರನ ನನ್ನ ಮೊಮ್ಮಗ ಬ್ಯಾಡ ಅಂತಿರ್ಬೇಕು. ಇವನಿಂದ ಒಂದು ಕೂಸು ಆತಂದ್ರೆ ಆಕಿಗೆ ಮುಗೀತತ್ತ. ನಾಯಿಗತೆ ಇದ ಮನ್ಯಾಗ ಬಿದ್ದಿರ್ತಾಳು. ನನ್ನ ಮಗ ಅಂತೂ ಇನ್ನೇನು ಮತ್ತೆ ಕೂಸು ಆತು ಕುನ್ಯು ಆತು ಇಲ್ಲೇ ಬಿದ್ದಿರಂತಾರ. ಅತ್ತಾಗ ಮನಿ ನಮಗ, ಇದು ಮನಿ ನಮಗ, ನಮ್ಮ ಮನ್ಯಾಗ ದುಡ್ಕೊಂತ ಹೊಕ್ಕಾನ ನನ್ನ ಮಗ. ಮಗಳ ಸಂಬಂಧಾರ ಇದೇ ಮನ್ಯಾಗ ಬಿದ್ದಿರ್ತಾನ. ಹಾಂ, ಇದೇ ನನ್ನ ಹಕ್ಕಿಕತ್ತೈತಿ. <laughs> ಯವ್ವ ಯವ್ವ ಶಾಂತ, ನನ್ನ ಐಡಿಯಾ ಬರಬ್ಬರ ಆತ, ನಾ ಮಾಡಿದ ಪ್ಲ್ಯಾನ ಸಕ್ಸಸ್ ಆಗೈತಿ. ಹ್ಞೂ ಏನು ರೀ, ಏನು ಬರಬ್ಬರ ಆತು? ಹಂಗಾರೆ ನೀನು ಆಕಿನ ದವಾಖಾನೆಗೆ ಹೋಗಂಗೆ ಮಾಡ್ತಾನಂದು ಮಾಡಿದೇನ? ಮಾಡಿನಲ್ಲ ಮಾಡಿನಲ್ಲ, ಅದಕ್ಕೆ ನಿನ್ನ ಗೆಳತಿ ಮನೆಗೆ ಹೋಗಂದಿನ ನಿನಗೆ. ಆಕಿನ ದವಾಖಾನೆಗೆ ಹೋಗುವಂಗು ಆತ, ಮನ್ಯಾಗ ಕರ್ಚಿಕಾಯಿ ಹುರಕ್ಕಿ ಹೋಳಿಗೆ ಎಲ್ಲ ಅದಾವ. ನಡಿ, ನಿನ್ನ ಮಗ ಬರೋದಕ್ಕೆ ನಾ ಬೇರ್ ತಂದನಲ್ಲ, ಅವ ಅಲ್ಲಿ ಅಂದ್ರೂ ಆ ಬೇರ್ ಹಾಕಿ ಕುಡಿಸಿ ಬಿಡು, ಅವ್ನಿಗೆ ಏನು ತೊಂದರೆ ಆಗೋದಿಲ್ಲ. ಈಕಿಗೆ ಆಕೈತೆ ಆಗೋದಿಲ್ಲ. ಹಾಂ, ಹೆಂಗೋ 11 ದಿನ ಆತು, ನಡಿ ನಡಿ ಹೋಗುನು.
ಅಲ್ವೇ ಹುಡುಗಿ ಇನ್ನು ಸಣ್ಣದೈತಿ ಅಲ್ಲ, ಚೀರ್ಗೀರೆ ಮಾಡಿಗಿಡಿರ ಮಂದಿ ಕೂಡಿ ಏನಾರ ಮಾಡ್ಯಾರನ ಅವು ಇಲ್ಲ. ಈಗ ಚಕ್ಡ್ಯಾಗ ಹಾಕೊಂಡು ಹೋಗೋದು ಊರು ಜನ ಎಲ್ಲ ನೋಡಿದಾರು. ಹೇಳಿದ್ ನನಗೆ ನಿಮ್ಮ ಮೊಯ್ನಿನ ಚಕ್ಡ್ಯಾಗ ಕರ್ಕೊಂಡು ಹೋದ, ಏನು ಹೆರಿಗೆ ನೋವು ಬಂದತನೋ ನಿಮ್ಮನ್ನ ಕರ್ಕೊಂಡು ಹೋದ ಅಂತೇಳಿ ನೋಡ್ರ. ಮತ್ತು ಈಕಿ ಹಿಂಗೆ ಬಾಯಿ ಮಾಡೋದಕ್ಕೆ ಅವು ಇಲ್ಲ ಇವ್ರು ಏನು ಮಾಡತ್ತಾರ ಅಂತ ಅನ್ಬಾರ್ದನ ಬಿ. ನನ್ನ ಮಗನೂ ಸಣ್ಣವದಾನ ಬಿ, ಇದೆಲ್ಲ ಯಾಕೆ ಬೇಕು, ಸುಮ್ಮನಿರು ನಿನ್ನಂತ ತೊಡೆ ದಿನ. ಏ ಹುಚ್ಚಿ ನೋಡು, ಕಲಾವತಿ ಪಾಲಿನ ಹೊಲ, ಮತ್ತು ನಿಮ್ಮ ಅಣ್ಣನ ಪಾಲಿನ ಹೊಲ, ನಿಮ್ಮ ಅಣ್ಣನ ಊರಾಗಿನ ಮನೆ, ಮತ್ತು ನಿಮ್ಮ ಮೊಯ್ನಿ ಒಡವಿ ಪಡವಿ ಎಲ್ಲ ಏನಿದಾವಲ್ಲ ಸೀರೆ ಪಾರಿ ಎಲ್ಲ ನಿನಗೆ ಬರ್ತಾವ. ಇದ ಮಗಳನ್ನ ಇಟ್ಕೊಂಡು ಆಟ ಆಡ್ಸೋಣಂತ. ಇದ ಚಿಕ್ಕ ಚಾನ್ಸ ಈಕ್ಯಾರ ಏನ ಇನ್ನೇನು ದೊಡ್ಡದಾಗೈತಂದ್ರೆ ಹೊಟ್ಟಿಲಿ ಆಗೋದೇನು ತಡ ಏನ ಹಾಗೆ ಆಕೈತಿ. ಏನು ಗಂಡಿಗೇನು ದೊಡ್ಡದಾಗ್ಬೇಕು ಅನ್ನೋಂಗಿಲ್ಲ, ಸಣ್ಣದಾಗ ಅನ್ನೋಂಗಿಲ್ಲ. ನಡಿ ನಡಿ ಆಟ ಶುರು ಮಾಡೋನು. ನಮ್ಮ ಆಟಕ್ಕೆ ಈ ಹುಡುಗಿ ಬಲಿ ಬಿತ್ತಂದ್ರೆ ಮುಗೀತ. ಇಟ್ಟದಾಳ ಈಗಿದೇನು ಮುಗ್ದ ಹೋತಿನ. ನಡಿ ನಡಿ, ಎಲ್ಲ ಕಾರಣ ಮುಗೀತು, ಎಲ್ಲ ಮುಗೀತಿಕ್ಕಿದ. ನಡಿ ರೆಡಿ ಮಾಡ್ಕೊಂಡು ಹುಚ್ಚಿದೇನ ಶರಣದಿಯೋ ಹಂಗಂತೇನ ಬಿ? ಆತು ಬಿ, ಅಷ್ಟ ಮಾಡ್ತೇನೆ.
ಇವರು ಆ ಕರೆಕ್ಕಿ ಜೋಡಿ ನನ್ನ ಜೊತೆ ಮದುವೆನ? ಇಲ್ಲ, ನಾನು ಆಕೆ ಜೊತೆ ಜೀವನನ ಮಾಡೋದಿಲ್ಲ, ನನಗಕ್ಕೆ ಇಷ್ಟ ಇಲ್ಲ. ಇವ್ರು ನನಗೆ ಏನಾರ ಹಾಕಿ ಕುಡ್ಸೋದಕ್ಕಿಂತ ನಾ ಆಕಿಂದ ದೂರ ಇದ್ದು ಬಿಡ್ತೀನಿ. ನನಗಕ್ಕೆ ಇಷ್ಟ ಇಲ್ಲ ಅಂದಮೇಲೆ ನಾನು ಆಕೆ ಜೋಡಿಯಲ್ಲಿ ಚಿಚಿ ಆಕಿನ ಮುಟ್ಟೋದಕ್ಕಿಂತ ನಾನು ಎಲ್ಲಾರ ಹೋಗೇ ಬಿಡೋದು ಚಲೋ.
ಯಪ್ಪ ಮೊಮ್ಮಗನ ಬಂದೇನ?
ಅಯ್ಯೋ ಅಜ್ಜಿ ನೋಡೇ ಬಿಟ್ಲಲ್ಲ, ನಾ ಏನು ಮಾಡ್ಲಿಗ, ನಾ ಹೆಂಗಾರ ಹೋಗ್ಬೇಕಲ್ಲ. ಹ್ಞೂ ಬನ್ನಿಯ, ಅದ ನಮ್ಮ ದೋಸ್ತುಗಳೆಲ್ಲ ಸೇರಿ ಓದ್ಕೊಳಕತ್ತಾರ, ಗಣಿತ ಭಾಳ ಇದೈತಂತ, ಅದಕ್ಕೆ ಭಾಳ ಓದೋದೈತಿ ಗಣಿತ, ಅದಕ್ಕೆ ಒಂದಿಟ್ಟು ಓದ್ಕೊಂಡು ಹೋಗಿ ಬರ್ತೀನಿ.
ಯಪ್ಪ ನಾಳೆ ಓದ್ಕೊಳ್ಳಂತೆ ನಡಿ, ನಾನು ನಿನಗೆ ಬಿಸಿ ಬಿಸಿ ಬಾದಾಮಿ ಹಾಲು ಕೊಡ್ತೇನೆ, ಕುಡಿ ನಡಿ.
ಏನು ಬಾದಾಮಿ ಹಾಲ? ನಂಗೆ ಬ್ಯಾಡ.
ಅಯ್ಯೋ ಹುಚ್ಚ, ಕೇಸರಿ ಹಾಕಿ ಬಾದಾಮ ಕುಟ್ಟಿ ಪುಡಿ ಮಾಡಿ ಬಾದಾಮಿ ಹಾಕಿ ನಿನ್ನ ಕೇಸರಿ ಹಾಕಿ ಮತ್ತು ದ್ರಾಕ್ಷಿ ಗೋಡಂಬಿ ಮನಕ ಎಲ್ಲ ಇಟ್ಟನ ಯಪ್ಪ, ಖಜೂರ ಎಲ್ಲ ತಿನ್ನಡಿ ನನ್ನ ಮೊಮ್ಮಗನ.
ಅಯ್ಯ ಹಾಂ ಎಲ್ಲ ಕುಡ್ದು ತಿಂದು ಹೋದ್ರತ್ಲ. ಹ್ಞೂ ಆಮೇಲೆ ಹೋದ್ರತ್ ಹೆಂಗಾರ ಮಾಡಿ ಕಿಟಕಿಯಾಗ ಸಿಗದಾರ ಹೋಗ್ತೇನೆ. ಹಾಂ ಯಮ್ಮ ನಡಿ ಬೆಂಗಾರ ನಡಿ.
ನಾವು ಮಾಡೋ ಕುತಂತ್ರ ಇದು ಐತಲ್ಲ, ಈ ಕತೆ ನೀನು ನಿಜವಾಗ್ಲೂ ನಡೆದಂತನ ಘಟನೆ. ಯಾಕಂದ್ರೆ ಅವಾಗೆಲ್ಲ ಬಾಲ್ಯ ವಿವಾಹ ಹಾಕಿದ್ರು, ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲೇನೆ ಹೆಣ್ಮಕ್ಳನ್ನ ಸಂಸಾರಕ್ಕೆ ದೂಡ್ ಬಿಡ್ತಿದ್ರು. ಹುಡುಗರು ಮೈ ಮೀರಿದ ತಕ್ಷಣ ಅವಾಗಿನ ಇದಕ್ಕೆ ಅಂದ್ರೆ ಅವಾಗಿನ ಕಾಲ ಅಂದ್ರೆ ಇದು ಎಲ್ಲಿಗೆ ಬಂತು, 1991ನೇ ಇಸ್ವಿಯಲ್ಲಿ. ಇದು ಅದಾದಮೇಲೆ 1991ರಿಂದ 1001 1ನೇ ಇಸ್ವಿವರೆಗೂ ಬಂತು ಈಗಿದು. ಇದು ನನಗೆ ಅಷ್ಟೊಂದು ಕನ್ಫ್ಯೂಸ್ ಆಗ್ತಾಯಿದೆ ಕತೆ, ಹಿಂಗಿತ್ತು ಹಿಂಗೈತೆ ಅಂತ ಹೇಳ್ತಾಯಿದ್ರು. ಅಲ್ಲಿಗೆ ಬಂತು ಅಂತ ನಾನು ಅನ್ಕೋತೀನಿ. ಅಲ್ಲಿಗೆ ಬಂದಾದಮೇಲೆ ಹುಡುಗಿಗೆ ಮೈ ನೆರೆದಿರ್ತಾಳೆ. ಅದಾದಮೇಲೆ ಅವರು ಮದುವೆ ಅಂತೂ ಆಗಿರ್ತೈತಲ್ಲ, ಹೀಗಾಗಿ ಕಾರ್ಯ ಮಾಡಿಬಿಟ್ರೆ ಆಸ್ತಿ ಎಲ್ಲ ನಮಗೆ ಸಿಗುತ್ತಲ್ಲ, ನಮ್ಮ ಹುಡುಗಿ ನಮ್ಮ ಕೈ ತಪ್ಪಿ ಹೋಗಲ್ಲ ಅನ್ನೋ ಯೋಚನೆಯಲ್ಲಿ ಅವ್ರು ಇರ್ತಾರೆ. ಆರ ಹಳ್ಳಿ ಜನ ಅದೇ ಥರ ಇದು ಮಾಡ್ತಾರೆ. ದೊಡ್ಡೋಳಾದ್ರೆ ಸಾಕು ಸಂಸಾರಕ್ಕೆ ದೂಡಿ ಬಿಡ್ತಾರೆ, ಅದನ್ನೆಲ್ಲ ನೋಡೋಕೆ ಹೋಗಲ್ಲ. ಆವಾಗಿನ ಕಾಲನ ಹಾಗಿತ್ತು. ಅದು ಅವ್ರು ಹೇಳಿರುವಂಥ ಕತೆ ನಾನು ಮಾಡ್ತಾ ಇರೋದು. ಆದರೆ ಅದು ನಡೆಯುತ್ತೋ ಇಲ್ಲೋ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನೋಡಿ, ಮಿಸ್ ಮಾಡಬೇಡಿ. ಮುಂದಿನ ವಿಡಿಯೋ ನೋಡ್ಬೇಕಂತಂದ್ರೆ 10,000 ವ್ಯೂಸ್ ಬರ್ಬೇಕು ನನಗೆ. ಮುಂದಿನ ವಿಡಿಯೋ ನಾನು ನಿಮಗೆ ಮಾಡಿ ಹಾಕ್ತೇನೆ ಈ ವಿಡಿಯೋಕ್ಕೆ. Okay, thank you, bye.